Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
I am okay, ನಾನು ನೋ ಪ್ರಾಬ್ಲಮ್.
ಬಿಜೆಪಿ ಇವತ್ತು ಒಂದು ಟ್ವೀಟ್ ಮಾಡಿದೆ ಸರ್, ಕರ್ನಾಟಕದಲ್ಲಿ ರೇವ್ ಪಾರ್ಟಿಗಳು, ಡ್ರಗ್ ಕಲ್ಚರ್ ಜಾಸ್ತಿಯಾಗಿ ಉಡ್ತಾ ಬೆಂಗಳೂರು ಆಗ್ತಿದೆ ಅಂತ, ಕಾಂಗ್ರೆಸ್ ಸರ್ಕಾರಕ್ಕೆ ಹೊಣೆ ಅಂತ ಇದು ಮಾಡಿದೆ.
ನೋಡಿ, ಅವ್ರು ಆದಷ್ಟು ಇಂಥವನ್ನೆಲ್ಲ ಮಾತಾಡದೇ ಇದ್ರೆ ಭಾಳ ಒಳ್ಳೆಯದು. ನಾವು ರಾಜ್ಯದಲ್ಲಿ ಡ್ರಗ್ಸ್ ಫ್ರೀ ಕರ್ನಾಟಕ ಮಾಡಬೇಕು ಅಂತ ಈಗಾಗಲೇ ಮುಖ್ಯಮಂತ್ರಿಗಳು ನಾನು ಡಿಕ್ಲೇರ್ ಮಾಡಿದ್ದೆ. ಸಾವಿರಾರು ಕೆ ಜಿ ಗಾಂಜಾ ಸೀಸ್ ಮಾಡಿದ್ದೆ. M D M A, synthetic ಡ್ರಗ್ಸ್ನೆಲ್ಲ ಅತ್ಯಂತ ಹೆಚ್ಚು ಬೆಲೆ ಬಾಳ್ತಕ್ಕಂಥ ಸಿಂಥೆಟಿಕ್ ಡ್ರಗ್ಸ್ನೆಲ್ಲ ಸೀಸ್ ಮಾಡಿದ್ದೆ. ಅನೇಕ ಜನ ಫಾರಿನ್ ಸ್ಟೂಡೆಂಟ್ಸು ಇಲ್ಲಿ ಈ ಡ್ರಗ್ಸ್ ದಂಧೆಯಲ್ಲಿ ಸೇರ್ಕೊಂಡಿದ್ದಂಥವ್ರನ್ನ ಡಿಪೋರ್ಟ್ ಮಾಡಿದ್ವಿ. ಆ ಪ್ರಾಸೆಸ್ಸು ಕಂಟಿನ್ಯೂಸ್ ಆಗಿ ನಡೀತಲೇ ಇದೆ. ಆಮೇಲೆ ಬಹಳಷ್ಟು ಜನ ಯಾರು ಡ್ರಗ್ ಪೆಡ್ ಡ್ರಗ್ ಪೆಡ್ಲ ಪೆಡ್ಲರ್ಸ್ ಅಂತ ಕರೀತಾರೆ, ಅವರನ್ನು ಕೂಡ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕೇಸಸ್ ಬುಕ್ ಮಾಡಿದ್ವಿ. ಇಷ್ಟೆಲ್ಲ ಮಾಡ್ತಾ ಇರುವಾಗ ಸುಮ್ಮನೆ ಹುಡ್ತಾ ಬೆಂಗಳೂರು ಅವೆಲ್ಲ ಅಂತ ಎಲ್ಲ ಮಾತಾಡಬಾರ್ದು. ಅವರು ನಮಗೆ ಹೇಳಿ, ಹೌದು ನಿಮಗೆ ಅದನ್ನು ಇನ್ನೂ ಹೆಚ್ಚು ಕಂಟ್ರೋಲ್ ಮಾಡಿ ಮಾಡಿಲ್ಲ ನೀವು ಅಂತ ಬೇಕಾದರೆ ನಮ್ಮನ್ನು ದೂಷಣೆ ಮಾಡಿ, ಆದರೆ ಬೆಂಗಳೂರಿಗೆ ಅಪಕೀರ್ತಿ ತರ್ತಕ್ಕಂಥ ಮಾತನ್ನು ಅವ್ರು ಆಡಬಾರ್ದು ಅಂತೇಳಿ ಅವರಿಗೆ ಹೇಳೋದಕ್ಕೆ ಬಯಸ್ತೇನೆ.
ಸರ್, ಆಮೇಲೆ ಲಾ ಅಂಡ್ ಆರ್ಡರ್ ಇಶ್ಯೂ ಇಂಡಸ್ಟ್ರಿಗಳು ಹೋಗ್ತಿದೆ. ಗೂಗಲ್ ಕಿಡ್ಸ್ ತಮಿಳುನಾಡಿಗೆ ಹೋಗಿದೆ, ಕರ್ನಾಟಕ ಬಿಟ್ಟು. ಮೋಸ್ಟ್ಲಿ ನೇಹಾ ಮರ್ಡರ್, ಇನ್ನೊಂದು ಮರ್ಡರ್ ಎಲ್ಲ ಆದ್ಮೇಲೆ ಭಯ ಪಟ್ಟು ಹೋಗಿದ್ದಾರೆ.
ನೋಡಿ, ನಾನಾಗಲೇ ಮೊನ್ನೆ ಉತ್ತರ ಕೊಟ್ಟಿದ್ದೀನಿ, ಮುಖ್ಯಮಂತ್ರಿಗಳು ಕೂಡ ಉತ್ತರ ಕೊಟ್ಟಿದ್ದಾರೆ. ಲಾ ಅಂಡ್ ಆರ್ಡರ್ ಸಮಸ್ಯೆ ಭಾಳ ಕಠಿಣವಾದ ನಿರ್ಧಾರಗಳನ್ನು ತಗೊಳ್ಳೋದ್ರ ಮೂಲಕ ನಾವು ಯಾವುದೇ ರೀತಿಯಲ್ಲಿ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗದಾಗ ನೋಡ್ಕೊಂಡಿದ್ದೇವೆ ಕಳೆದ ಒಂದು ವರ್ಷದಿಂದ. ಮರ್ಡರ್ಗಳಾಗಿದೆ, ಹೌದು, ಇವ್ರ ಕಾಲದಲ್ಲಿ ಆಗಿರ್ಲಿಲ್ವಾ? ಹಾಗಂತೇಳಿ ಮರ್ಡರ್ ಆಗಬೇಕು ಅಂತ ನಾವು ಯಾರು ಅಪೇಕ್ಷೆ ಪಡೋದಿಲ್ಲ. ಮರ್ಡರ್ ಆದಾಗ ಅವರನ್ನ ಹಿಡಿತಕ್ಕಂಥದ್ದು, ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನ ತತ್ಕ್ಷಣ ಮಾಡಿದ್ದೇವೆ. ತೊಂಬತ್ತೈದು ಪರ್ಸೆಂಟ್ ನಾವು ಯಾರು ಮರ್ಡರ್ ಆಗಿದ್ದೆ ಅವ್ರನ್ನ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಹಿಡಿದು ಅವರಿಗೆ ಕೇಸಸ್ ಮಾಡಿ, ಅವರಿಗೆ ಚಾರ್ಜ್ ಶೀಟ್ಗಳು ಮಾಡಿ, ಅವರಿಗೆಲ್ಲ ಕಾನೂನಿನ ಪ್ರಕಾರ ಕ್ರಮ ತಗೊಳ್ಳೋದಕ್ಕೆ ನಾವು ಮಾಡಿದ್ದೇವೆ. ಸುಮ್ಮನೆ ಲಾ ಅಂಡ್ ಆರ್ಡ್ರು ಯಾ ಏನು ಲಾ ಅಂಡ್ ಆರ್ಡರ್ ಆಗಿದೆ ಹೇಳಿ ಅವರು.
ಯಾವ ಕಮ್ಯುನಲ್ ರೈಟ್ಸ್ ಆಗಿದೆ, ಯಾವ ಕಮ್ಯುನಲ್ ಇನ್ಸಿಡೆಂಟ್ಸ್ಗಳಾಗಿದೆ. ಚುನಾವಣೆಯನ್ನು ಭಾಳ ಶಾಂತಿಯಿಂದ ಎರಡು ಫೇಸಲ್ಲಿ ಚುನಾವಣೆಯನ್ನು ಮಾಡಿದ್ದೀವಿ. ಗಣೇಶನ ಫೆಸ್ಟಿವಲ್ಗಳು ಪ್ರತಿ ವರ್ಷ ಗಲಾಟೆಗಳಾಗ್ತಾ ಇದ್ದದ್ದು ಈ ವರ್ಷ ಎಲ್ಲೂ ಗಲಾಟೆ ಆಗಲಿಲ್ಲ. ರಂಜಾನ್ನಲ್ಲಿ ಯಾವತ್ತೂ ಕೂಡ ಗಲಾಟೆ ಆಗ್ತಾ ಇದ್ದದ್ದನ್ನು ಈ ಬಾರಿ ತಡೆದಿದ್ದೇವೆ. ಎಲ್ಲಿ ಗಲಾಟೆ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಿದೆ ಅನ್ನೋದು ಹೇಳಿ. ಸುಮ್ಮನೆ ಬಂದು ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಿದೆ, ಅದಾಗಿದೆ, ಇದೆ, ಸಚಿವರ ರಾಜೀನಾಮೆ ಕೊಡಲಿ, ಒಬ್ಬ ಅಧ್ಯಕ್ಷರಿದ್ದಾರೆ, ಇವರೆಲ್ಲ ಹೇಳಿಬಿಟ್ರೆ ಕೇಳ್ಬಿಡ್ತಾರ? ಜನ ನಮ್ಗೆ ಆಶೀರ್ವಾದ ಮಾಡಿದ್ದೀವಿ, ಒಂದು ಸಮರ್ಥವಾದ ನಾಯಕತ್ವ ಇದೆ ಮತ್ತು ಒಳ್ಳೆ ಆಡಳಿತ ಕೊಡ್ತೀವಿ. ಅದನ್ನೇ ನಾವು ಜನಗಳಿಗೆ ಪ್ರಾಮಿಸ್ ಮಾಡಿದ್ದೀವಿ. We give good governance ಅಂತ ಹೇಳಿದ್ದೀವಿ, ಅದನ್ನೇ ಕೊಡ್ತೇವೆ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.